ಸೊ ನಿಮ್ಮ ಡೈಲಾಗ್ ಅಂತಂದ್ರೆ ಅದೊಂಥರ ಚುಟುಕು ಸಂಭಾಷಣೆ ಇದ್ದಂಗೆ. ಚುಟುಕು ಸಂಭಾಷಣೆಯಲ್ಲಿ ಒಂದು ಪಂಚ್ ಇರುತ್ತೆ. ಸೊ ಈ ಸಿನಿಮಾದಲ್ಲಿ ಅದು ಇದ್ದೇ ಇದೆ, ಯಾಕಂದ್ರೆ ಟ್ರೇಲರ್ನಲ್ಲಿ ನಾವು ಒಂದು ನೋಡಿದ್ವಿ ಪಂಚ್ಗಳೆಲ್ಲ. ಈ ಕಾಟೇರದಲ್ಲಿ ನಾವು ಒಂದು ಲೆಂತಿ ಡೈಲಾಗ್ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ನಿಮ್ಮ ಕಡೆಯಿಂದ? ಒಂದು ಲೆಂತ್ ಡೈಲಾಗ್ ಏನಾದ್ರು ಇದೆಯಾ ದರ್ಶನ್ ಸರ್ಗೆ ಅಂತ?
ಇದೆ. ಯಾವತ್ತು ಚುಟುಕು ಮಾತುಗಳು ಹೆಂಗೆ ಅಂದ್ರೆ, ವಯಸ್ಸಿಗೆ ಬಂದಿರೋ ಮಕ್ಕಳು ಅಪ್ಪನ ಜೊತೆ ಮಾತಾಡ್ದಂಗೆ ಎಷ್ಟ್ ಬೇಕೋ ಅಷ್ಟೇ.
ಹ್ಮ್ ಹ್ಮ್
ಅದೇ ಸಣ್ಣ ವಯಸ್ಸಲ್ಲಿ ತುಂಬಾ ಮಾತಾಡ್ತಿರ್ತಾರೆ.
ಹೌದು.
ಮತ್ತೆ ನಮ್ಮ ನೇಟಿವಿಟಿ, ನಮ್ಮ ಇದೇನು ಅಂದ್ರೆ ನಾವೆಲ್ಲ ಅಮ್ಮನ ಮಕ್ಕಳು, ಅಪ್ಪದಿರ್ ಜೊತೆ ಮಾತು ಕಮ್ಮಿ, ಅಮ್ಮನ ಜೊತೆ ತುಂಬಾ ಜಾಸ್ತಿ.
ಹ್ಮ್ ಹೌದು. ಹ್ಮ್
ಸೊ ಆ ಒಂದು ಇದು, ಈ ಒಂದು ಫಾರ್ಮುಲಾನ ನಾವು ಸಿನಿಮಾಗಳಿಗೆ ಹಾಕೋತೀವಿ, ಅಳವಡಿಸ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಎಲ್ಲಿ ಎಷ್ಟು ಹೆಂಗ್ ಮಾತಾಡ್ಬೇಕು ಅನ್ನೋದು ನನಗೆ ಚಿತ್ರರಂಗದಲ್ಲಿ ಕಲಿಸಿದ ಗುರು ಅಂದ್ರೆ ಸೂರ್ಯ ಅವರು.
ಹ್ಮ್
ಯಾಕಂದ್ರೆ ಸೂರ್ಯ ಅವ್ರ ಚಿತ್ರಗಳಲ್ಲಿ ಯಾವ ಪಾತ್ರ ಎಷ್ಟು ಮಾತಾಡ್ಬೇಕು ಅನ್ನೋದು ಪಕ್ಕ, ಇಲ್ಲಿ ಶುರು ಆಗ್ಬೇಕು, ಇಲ್ಲಿ ಎಂಡ್ ಆಗ್ಬೇಕು ಅನ್ನೋದು.
ಇಲ್ಲೇ ಮುಗಿಬೇಕು.
ಅವ್ರ ಜೊತೆನೆ ನಾನು ಕಡ್ಡಿಪುಡಿ, ಟಗರು, ಒಂದಷ್ಟು ಸಿನಿಮಾಗಳು, ಬ್ಯಾಡ್
ಈಗ ಮೊನ್ನೆ ರೀಸೆಂಟಾಗಿ ಬ್ಯಾಡ್ ಮ್ಯಾನರ್ಸ್ ಇದೆ.
ಮ್ಯಾನರ್ಸು ಸಂಪೂರ್ಣವಾಗಿ ನಾನೇನು ಬರೀಲಿಲ್ಲ. ಯಾಕಂದ್ರೆ ಯುವ ಲೇಖಕಿ ಅಂಬ್ರಿ ಅವರು ಬರೆದ್ರು.
ಹ್ಮ್
ಸೊ ಅವರು ನನ್ನ ಜೊತೆ ಸಾಥ್ ಕೊಟ್ರು, ಬಹುಶಃ ಅವರೇ ಬರೆದಿದ್ದು. ಸೊ ನಮಗೆ ಸೂರ್ಯ ಅವರು ಹೇಳ್ಕೊಟ್ಟಿದ್ದೆ ಅದು, ತುಂಬಾ ಮಾತಾಡಬಾರ್ದು.
ಹ್ಮ್
ಅವರು ಎಷ್ಟು ಚೆನ್ನಾಗಿ ಎಕ್ಸಾಂಪಲ್ ಕೊಡ್ತಾರೆ ಅಂದ್ರೆ, ನಿಮ್ಗೊಂದು ಕಾಫಿ ಬರುತ್ತೆ ಅಂದ್ರೆ ನೀವು ಫಸ್ಟ್ ಕೇಳಿರ್ತೀರ ಕಾಫಿ ಕುಡಿಯೋಣ ಅಂತ, ನಿಮ್ ಬಾಯಲ್ಲಿ ಒಂದ್ಸತಿ ಕಾಫಿ ಬಂದಿದೆ, ನೆಕ್ಸ್ಟ್ ಕಾಫಿ ಬಂತು, ಕಾಫಿ ನಾನ್ ಚೆನ್ನಾಗಿದೆ ಅನ್ಬಾರ್ದು, ಚೆನ್ನಾಗಿದೆ ಅನ್ಬೇಕಷ್ಟೆ.
ಬೋಧನೆ ಮಾಡಬಾರ್ದು ಅಂತ. ಹ್ಮ್ ಹ್ಮ್
ಅವ್ರು ತರೋರು ಕಾಫಿ ತಗೊಳ್ಳಿ ಅನ್ಬಾರ್ದು. ಒಂದ್ 2-3 ಸತಿ ಕಾಫಿ ಅನ್ನೋದು ಕೇಳಿಸ್ಬಿಟ್ರೇನೆ ಆಡಿಯನ್ಸ್ಗೆ ಇದೇನೋ ಅಲ್ಲೇ ಅಲ್ಲೇ ಜರ್ಕೊಡಿತಾವ್ರಲ್ಲ ಅಂತ ಫಸ್ಟ್ ಈಚೆ ಬಂದು ಸಾಯಿರೋ ಅನ್ಬಿಡ್ತಾರೆ.
ಹ್ಮ್ ಮಿಸ್ ಹೊಡಿತಾ ಇದೆ. ಹ್ಮ್ <laughs>
ಆ ಕಾಫಿ ಕುಡಿದ್ಬಿಟ್ಟು ಲೋಟ ಇಟ್ಬಿಟ್ಟು ಈ ಕಡೆ ಬಂದ್ಬಿಡ್ರಿ, ಆ ಮಟ್ಟದ ಒಂದು ಇದಾಗುತ್ತೆ.
ಹ್ಮ್
ಅದಕ್ಕೆ ಅದು ಡಬ್ಬಿಂಗ್ ಅಲ್ಲಂತೂ ತುಂಬಾ ಹಾರ್ಷ ಕೇಳಿಸ್ತಾ ಇರುತ್ತೆ ನಾವ್ ಹೇಳೋ ಮಾತುಗಳು.
ಹೌದೌದು ಹೌದು.
ಅದಕ್ಕೆ ಅವ್ರಿಗೆ ಕಿವಿಗೆ ಎಷ್ಟು ಬೇಕೋ ಅಷ್ಟೇ ತುಂಬಬೇಕು, ಮನಸ್ಸಿಗೆ ಇಡೀ ಸಿನಿಮಾ ತುಂಬಬೇಕು.
ಸೊ ಇಲ್ಲಿ ಮನಸ್ಸಿಗೆ ತುಂಬುವಂಥ ಸಿನಿಮಾನೂ ಇದೆ, ಎಷ್ಟು ಬೇಕು ಅಷ್ಟು ಮಾತು ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಹ್ಮ್
ಸೊ ಎಲ್ಲೊಂದ್ ಕಡೆ ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಟ್ರೈಲರು ಮತ್ತೆ ಸಾಂಗ್ಸು ಆಮಂತ್ರಣ ಪತ್ರಿಕೆ ಇದ್ದಂಗೆ, ಹೆಸರು ಆಕರ್ಷಣೆ ಇದ್ದಂಗೆ.
ಹ್ಮ್ ಹೌದು.
ಕಾಟೇರ ವಿಚಾರದಲ್ಲಿ ಆಮಂತ್ರಣ ಪತ್ರಿಕೆ ಕರ್ನಾಡಿನೆಲ್ಲೆಡೆ ತಲುಪಿದೆ. ಆಮೇಲೆ ಟ್ರೈಲರ್ ಮತ್ತು ಸಾಂಗ್ಸು ಸಿಕ್ಕಾಪಟ್ಟೆ ಹಿಟ್ ಆಗಿದೆ, ವೈರಲ್ ಕೂಡ ಆಗಿದ್ದಾವೆ. ನೀವೇನು ಹೇಳ್ತೀರಾ?
ಟ್ರೈಲರು, ಈ ಸಾಂಗ್ಸು ಇದೆಲ್ಲ ಸೇರಿ ನೀವು ಹೇಳಿದ್ದು ಆಮಂತ್ರಣ ಮತ್ತೆ ಆಕರ್ಷಣೆ.
ಆಕರ್ಷಣೆ.
ಬಟ್ ನಾನು ಹೇಳ್ತೀನಿ, ಕಾಟೇರ ಅಯಸ್ಕಾಂತ.
<laughs>
ನಿಮ್ಗೆ ಈಗ ನನ್ಗೆ ತುಂಬಾ ಜನ ಹೇಳಿದ್ರು, ಸರ್ ಟ್ರೈಲರೇ ಒಂದ್ 3-4 ಸತಿ ನೋಡಿದೆ ಅಂತ.
ಹ್ಮ್ ಹ್ಮ್
ಅದರಲ್ಲೊಂದು ಆ ಒಂದು ನೋಡಿಸ್ಕೊಂಡು ಹೋಗುವಂತ ಗುಣಗಳಿದ್ದಾವೆ. ಎಲ್ಲೂ ಎಕ್ಸಾಜುರೇಷನ್ ಇಲ್ಲ, ಎಷ್ಟು ಬೇಕೋ ಅಷ್ಟೇ ಆ ಪಾತ್ರಕ್ಕೆ. ಮತ್ತೆ ನಾವುಗಳು ಒಂದಷ್ಟು ಕಡೆ ಹೇಳ್ಕೊಂಡಿರೋದು ಅದನ್ನೇ. ನಿಮ್ಗೆ ಏನ್ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ತೀರಿ ಅದಕ್ಕಿನ್ನ ಸ್ವಲ್ಪ ಜಾಸ್ತಿನೇ ನಾವು ನಿಮ್ಗೆ ತುಂಬಿಟ್ಟು ಕಳಿಸ್ತೀವಿ.
ಹ್ಮ್ ಹ್ಮ್
ನೀವು ಈಚೆ ಹೋಗಿ ಅದನ್ನ ಹೆಂಗ್ ಹಂಚ್ತೀರಾ ಅನ್ನೋದು ನಿಮ್ಮ ರಿವ್ಯೂ ಅನ್ನೋದು, ಅದು ಇನ್ವಿಟೇಷನ್ ಆಗ್ಬೇಕು.
ಹ್ಮ್
ಯಾವಾಗ್ಲೂ ಮೌತ್ ಟಾಕ್. ಚೆನ್ನಾಗಿಲ್ಲ ಅನ್ನೋ ಸಿನಿಮಾನ ಚೆನ್ನಾಗಿಲ್ಲ ಅಂತಾನೆ ಹೇಳ್ಬೇಕು, ಚೆನ್ನಾಗಿರೋ ಸಿನಿಮಾನ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಹ್ಮ್
ಆವಾಗ ಆ ಸಿನಿಮಾ ಮಾಡಿದವ್ರಿಗೆ ಅದರ ಒಂದು ಇದು ಆಳ ಅರ್ಥಗಳು ಗೊತ್ತಾಗ್ಬಿಡುತ್ತೆ.
ಹ್ಮ್
ಸೊ ಅದು ಮೌತ್ ಟಾಕ್ ಅಂತೀವಿ, ಅದನ್ನ ಚೆನ್ನಾಗಿ ಆಗ್ಬೇಕು.
ಹ್ಮ್.
ಅದು ಒಟ್ಟಾರೆಯಾಗಿ ಕನ್ನಡ ಸಿನಿಮಾ ಒಂದು ಪ್ರೌಡ್ ಸಿನಿಮಾ ಆಗುವಂತ ಲಕ್ಷಣ ಇದರಲ್ಲಿ ಇರೋದ್ರಿಂದ, ನಾವು ನೋಡಿರೋದ್ರಿಂದ ಹೇಳ್ತೇವೆ.
ಸೊ ಅದೇ ಟ್ರೈಲರು ಮತ್ತು ಸಾಂಗ್ಸ್ ಇನ್ವಿಟೇಷನ್ ಕಾರ್ಡ್ ಆದರೆ, ಒಬ್ಬ ಸಂಭಾಷಣೆ ಗಾರನಿಗೆ ಅಥವಾ ಬರಹಗಾರನಿಗೆ ಅವ್ರು ಬರೆಯೋ ಮಾತು ಅಥವಾ ಸೀನ್ಸು ವಿಸಿಟಿಂಗ್ ಕಾರ್ಡ್ ಇದ್ದಂಗೆ. ಸೊ ಖುಷಿ ಮತ್ತು ಸಮಾಧಾನದ ವಿಚಾರ ಏನಂತಂದರೆ, ನಿಮ್ಮ ವಿಸಿಟಿಂಗ್ ಕಾರ್ಡು ಇನ್ನಷ್ಟು ಜಾಸ್ತಿ ಕಡೆ ತಲುಪಿದೆ ಕಾಟೇರ ಸಿನಿಮಾದ ಮೂಲಕ, ಮಾತುಗಳ ಮೂಲಕ.
ಮೂಲಕ.
ಉದಾಹರಣೆಗೆ ಈಗ ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಕಾಳಿಂಗ ಸರ್ಪ ಮಾತ್ರ ಹೆಡೆ ಎತ್ತುತ್ತವೆ, ಹೆಡೆ ಎತ್ತುತ್ತೆ ಅಂತ. ಸೊ ಈ ಥರದ್ದು ಡೈಲಾಗ್ಗಳು ಎಲ್ಲ ಕಡೆ ಈಗ ವೈರಲ್ ಆಗಿದೆ, ಎಲ್ಲರ ಬಾಯಲ್ಲಿ ಕೇಳಿ ಬರ್ತಾ ಇದೆ. ನಿರೀಕ್ಷೆ ಇತ್ತ ನಿಮಗೆ ಬರೆಯೋ ಟೈಮಲ್ಲೇ ಇದು ಕಚ್ಕೊಳ್ಳುತ್ತೆ, ಇದು ಓಡುತ್ತೆ ಅಂತ?
ಹೌದೌದು, ಆ ನಿರೀಕ್ಷೆ ಇದ್ದಿದ್ದಕ್ಕೆ ನಾನು ಮುಕ್ತವಾಗಿ ಮಾತಾಡ್ತಿರೋದು.
ಹ್ಮ್
ಎಲ್ಲೋ ಒಂದ್ ಕಡೆ ನಾನು ಬರ್ದಿರೋದು ಮಾಡಿರೋದ್ರು ಎರಡು ಸಿಂಕ್ ಆಗ್ಲಿಲ್ಲ ಅಂದಾಗ ನಾವು ಮಾತಾಡಕ್ ಹೋಗಲ್ಲ, ಆ ಮೌನನೇ ಹೇಳುತ್ತೆ.
ಹ್ಮ್ ಹೌದು.
ಬಟ್ ಕೆಲವೊಂದ್ ಕಡೆ ನಾವು ಹೇಳ್ಬೇಕಾಗುತ್ತೆ.
ಹ್ಮ್
ಅದು ಮತ್ತೆ ಬರೀ ವಿಷ ವೈಷಮ್ಯ ಇದ್ರ ಬಗ್ಗೆ ಅಲ್ಲದೆ ರೈತರ ಬಗ್ಗೆ ಬರ್ದಿದ್ದೀವಿ.
ಹೌದು.
ಅನ್ನನ ದೇವ್ರು ಅಂತಾರೆ, ಆ ದೇವ್ರನ್ನ ಸೃಷ್ಟಿ ಮಾಡೋನ್ ರೈತಾನೆ ಅಲ್ವಾ.
ಹ್ಮ್
ಸೊ ಅದು ತುಂಬಾ ಕಡೆ ಹೇಳಿದ್ರು ಹೌದು ಅಂತ.
ಹ್ಮ್
ಅಂದ್ರೆ ನಾನು ಹೇಳ್ತಾ ಇರೋದು ನಿಮಗೆ ಒಂದು ಚಿತ್ರಮಂದಿರ ಇಲ್ಲ ಒಂದು ಯಾವುದೋ ಒಂದು OTT platform ಅಂದಾಗ ವಿಧ ವಿಧವಾಗಿರೋ ವಿಧ ವಿಧ ಹುದ್ದೆಗಳು, ಕರ್ತವ್ಯಗಳು, ಕೆಲಸಗಳು ಮಾಡುವಂತ ಪ್ರೇಕ್ಷಕರು ನೋಡೋದು. ಸೊ ಎಲ್ರಿಗೂ ಕನೆಕ್ಟ್ ಆಗ್ಬೇಕು.
ಹ್ಮ್
ಯಾವಾಗ್ಲೂ ಒಂದು ಸಿನಿಮಾ ದೇವ್ರ ಫೋಟೋ ತರ ಆದ್ರೆ ಎದುರಿಗಿರೋನು ಮಾತ್ರ ದೇವ್ರು ಕಾಣಲ್ಲ, ಆ ಮೂಲೆಯಲ್ಲಿ ನಿಂತಿರೋನ್ಗೂ ಆ ದೇವ್ರು ಹಿಂಗ್ ತಿರ್ಕೊಂಡಿರೋ ತರನೇ ಕಾಣ್ತಾರೆ. ಅದು ಒಂದು ಇದಕ್ಕಿರೋ ಗುಣ.
ಹ್ಮ್
ದೇವ್ರ ಫೋಟೋನೇ ಅಂತಲ್ಲ, ನಮ್ಮ ತಂದೆ ತಾಯಿ ಫೋಟೋ ಆಗಿರ್ಬೋದು, ಅವ್ರ ತಂದೆ ತಾಯಿ ಫೋಟೋ ಆಗಿರ್ಬೋದು, ಅವರ ನೆಚ್ಚಿನ ಫೋಟೋ ಆಗಿರ್ಬೋದು, ಯಾವುದೋ ಒಂದು ಹಿಂಗೆ ನಿಂತ್ಕೊಂಡಾಗ ಬರೀ ಎದುರಿಗಿರೋನು ಮಾತ್ರ ಚೆನ್ನಾಗಿ ಕಾಣಬೇಕು ಅಂತ, ಹಂಗೆ ನಿಂತಿರೋನ್ಗೂ ಆ ಫೋಟೋ ಹಿಂಗೆ ತಿರ್ಗ್ದಂಗೆ ಕಾಣುತ್ತೆ. ಸೊ ಸಿನಿಮಾಗೆ ಆ ಗುಣ ಇದೆ.
ಹ್ಮ್
ಸೊ ಅಂಥ ಒಂದು ಇದು ಕತೆ, ಚಿತ್ರಕತೆ ನಮಗ್ ಸಿಕ್ಕಿದಾಗ, ಇಷ್ಟು ಜನ ಪಾತ್ರಧಾರಿಗಳನ್ನ ಸಿಕ್ಕಿದಾಗ, ಮತ್ತೆ ನಿರ್ದೇಶಕರು ಇವರೆಲ್ಲರೂ ಕೆಲಸ ಮಾಡುವಾಗ ನಮಗ್ ಸಿಕ್ಕಿದ ಚಾನ್ಸ್ನ ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕು. ಆವಾಗ ತುಂಬಾ ಒಳ್ಳೆ ಸಪೋರ್ಟ್ ಜನರಿಂದ ಆಬ್ವಿಯಸ್ಲಿ ಸಿಗುತ್ತೆ.
ಸೊ ಇನ್ನೊಂದು sir, best of the best technicians ಸೇರಿದಾಗ ಒಂದು ಕಡೆ ಅಲ್ಲಿ ಕೆಲಸದ ವಿಚಾರದಲ್ಲಿ ಒಮ್ಮೊಮ್ಮೆ ಭಿನ್ನಾಭಿಪ್ರಾಯ ಸ್ಫೋಟವಾಗುವ ಒಂದು ಭೀತಿ ಇರುತ್ತೆ, ಭಯ ಇರುತ್ತೆ. ಆದರೆ ಕಾಟೇರ ವಿಚಾರದಲ್ಲಿ ನಾವು ನೋಡಿದ್ದೇನಂತಂದ್ರೆ ಮೊದಲಿದ್ದ ಆತ್ಮೀಯತೆ ಇವತ್ತಿಗೂ ಹಾಗೆ ಇದೆ. ಒಬ್ಬರ ಮೇಲೆ ಒಬ್ಬರಿಗೆ ಪರಸ್ಪರವಾದ ಗೌರವ ಇವತ್ತಿಗೂ ಹಾಗೆ ಅದೇ ತರ ಇದೆ. ಸೊ ಇದ್ರದ್ದು ಸಂಪೂರ್ಣ ಕ್ರೆಡಿಟು ನನ್ನ ಪ್ರಕಾರ ತರುಣ್ ಸುಧೀರ್ ಅವರಿಗೆ, ಕ್ಯಾಪ್ಟನ್ ಆಫ್ the ship ಅವ್ರಿಗೆ ಕೊಡಬೇಕು ಅಂತ ಅನ್ಸುತ್ತೆ. ಸೊ ನಿಮ್ಮ ಪ್ರಕಾರ ನೀವೇನು ಹೇಳ್ತೀರಾ?
ಹೌದು, ಅದನ್ನ ನಾವು ಹೆಂಗೆ ಹೇಳ್ಬೇಕು ಅಂದ್ರೆ ಈಗಿನ ಗೊತ್ತಿಲ್ಲ, ಈಗಿನ ಜನ್ರೇಷನ್ ಅವ್ರಿಗೆ ಗೊತ್ತಿಲ್ಲ. ಬಟ್ ಮೊದಲೆಲ್ಲ ತುಂಬ ಮನೆಗಳಿರೋದು.
ಹೌದು.
ಮತ್ತೆ 3 ಜನ ಮಕ್ಕಳು, 4 ಜನ ಮಕ್ಕಳು, ಅವರು ನೆಂಟರು ಹುಡುಗರು ಬೇರೆ ಒಂದಿಬ್ರು ಬಂದಿರೋರು.
ಜಾಗ
ಪುಟ್ಟ ಮನೆ ಆದ್ರೂನು ಅಮ್ಮ ಎಲ್ಲೋ ಹೋಗ್ಬೇಕು ಇಲ್ಲ ಅಪ್ಪ ಎಲ್ಲೋ ಹೋಗ್ಬೇಕು ಅಂದಾಗ ಈ ಮನೆ ಕೆಲ್ಸಗಳನ್ನ ಹೆಂಗ್ ಮಾಡ್ಕೊಳೋರು ಅಂದ್ರೆ, ಒಬ್ಬ ಹುಡುಗ ಪಾತ್ರೆ ತೊಳೆದ್ಬಿಡೋನು, ಇನ್ನೊಬ್ಬ ಹುಡುಗ ಮನೆ ಒಡ್ಸ್ಬಿಡೋದು, ಒಂದು ಹುಡುಗಿ ಇರೋಳು ಅವಳು ಮನೆ ಮುಂದೆ ನೀರ್ ಹಾಕ್ಬಿಡೋಳು.
ಮನೆ ಗುಡ್ಸೋನು.
ಸೊ ಎಲ್ಲ ಹಂಚ್ಕೊಳೋರು.
ಹ್ಮ್
ಸೊ ಬಂದಾಗ ಮನೆ ನೋಡಿದಾಗ ಆ ತಂದೆ ತಾಯಿಗೂ ಖುಷಿ ಆಗೋದು, ಈ ಮಕ್ಳ ಕೈಯಲ್ಲಿ ಕೊಟ್ಟೋದ್ರು ಎಷ್ಟ್ ಚೆನ್ನಾಗಿ ಇಟ್ಟಿದ್ದಾರೆ ಅಂತ.
ಹ್ಮ್
ಸೊ ಹಿಂಗ್ ಮಕ್ಳ ಕೆಲಸ ಮಾಡ್ಬೇಕು. ಎಂತ ದೊಡ್ಡ ಟೆಕ್ನಿಷಿಯನ್ಸೇ ಇರ್ಲಿ ಅಲ್ಲಿ ತಲೆ ಬಗ್ಸ್ಕೊಂಡು ಕೆಲಸ ಮಾಡ್ಬೇಕು. ಈಗ ನಾನ್ ಸಂಭಾಷಣೆ ಬರ್ದಿರೋದು ಎಲ್ಲೋ ಒಂದ್ ಕಡೆ ವೀಕ್ ಇದೆ ಅಂತ ಹೇಳಿದ ತಕ್ಷಣ ಅದು DOPನಲ್ಲೋ ಮತ್ತೊಂದ್ರಲ್ಲೋ ತುಂಬಬೇಕು.
ಹ್ಮ್
ಆ DOPನೇ ಒಂದೊಂದ್ಸತಿ ಇದಕ್ಕೇನ್ ಅಂತ ಲೈಟಿಂಗ್ ಬೇಕಾಗಿಲ್ಲ ಅಂತ ಹೇಳಿದಾಗ ಅದ್ರ ಮ್ಯೂಸಿಕ್ ತುಂಬಬೇಕು. ಸೊ ಯಾರ ತಪ್ಪುಗಳು ಜನಗಳಿಗೆ ಇವನ್ ತಪ್ಪಾಗಿದೆ ಅನ್ನೋದನ್ನ ಮುಚ್ಚೋದೇ ಕೆಲಸ.
ಹ್ಮ್ ಹ್ಮ್
ಸೊ ಅದು ಅಚ್ಚುಕಟ್ಟಾಗಿದೆ. ಅದಕ್ಕೆ ಟೀಮ್ಗಳು ಯಾವಾಗ್ಲೂ ಆರೋಗ್ಯಕರವಾಗಿ ಸ್ಪರ್ಧೆಯಲ್ಲಿರ್ಬೇಕು. ಅದು ಆಗತ್ತೆ. ನನಗೆ ಇದರಲ್ಲಿ ಅದ್ ಬೇಕಾಗಿಲ್ಲ ಅಂತ ನಾನು ಹೇಳೋದು.
ಅಹಂಕಾರದಿಂದ ಕೆಲಸ ಮಾಡಬಾರ್ದು, ಆರೋಗ್ಯಕರವಾದ ಸ್ಪರ್ಧೆ ಇರ್ಬೇಕು. ಹ್ಮ್
ಈಗ ತರುಣ್ ಸಾರು ಮತ್ತೆ ನಮ್ಮ DOP
ಹ್ಮ್
ಎಷ್ಟು ತುಂಬಾ ಒಳ್ಳೆ ಫ್ರೆಂಡ್ಸು ಅಂದ್ರೆ ಅವರಿಬ್ರು ಒಂದಷ್ಟು ಮಾಡಿರೋ ಹಿಂದಿನ ಅಷ್ಟು ಸಿನಿಮಾಗಳು, ಚೌಕ ಆಗಿರ್ಲಿ ರಾಬರ್ಟ್ ಆಗಿರ್ಲಿ, ಅವ್ರ ಜೊತೆಗೆ ಕೆಲಸ ಮಾಡಿದವರು ಸುಧಾಕರ್ ಸರ್ನು ತರುಣ್ ಸರ್.
ಹ್ಮ್ ಒಂಥರ ಗಂಡ ಹೆಂಡತಿ ಸಂಬಂಧ.
ಸೊ ಆ ಸ್ನೇಹ, ದರ್ಶನ್ ಸರ್ ಹೇಳಿದ್ರು ಹಂಗೆ, ಆ ಸ್ನೇಹ ಅದೊಂದು ಪ್ರೀತಿ, ಅದು ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ Harikrishna sir legendary music director.
ಹ್ಮ್
So ಅವರು ಕೊಟ್ಟಿರೋ ಸಂಗೀತ, KM Prakash ಅವರು ಎಡಿಟಿಂಗು, ಜಡೇಶ್ ಅವರ ಕತೆ, ನಾನು ಬರೆದಿರೋ ಮಾತು ಎಲ್ಲಾನು ಅವಾಗ ಆಡಿಯನ್ಸ್ಗೆ ಪಕ್ವವಾಗಿದೆ.
ಎಡಿಟಿಂಗು, ನಿಮ್ಮ ಮಾತು.
ಇದನ್ನ ನಾವು ಇನ್ನೊಬ್ರಿಗೆ ಹೇಳ್ಬೋದು, ಇನ್ನೊಂದ್ಸತಿ ಬಂದು ನೋಡ್ಬೋದು.
ಹ್ಮ್.
ಸೊ ಇದಾಗ್ಬೇಕು.